ಇವಾಗ ರೈಸ್ಗೆ ಸಿಂಪಲಾಗಿ ಫ್ಲೇವರ್ಫುಲ್ ಆಗಿರುವಂತಹ ಮಜ್ಜಿಗೆ ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಜಸ್ಟ್ 5 ನಿಮಿಷದಲ್ಲಿ ತಯಾರಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಮೊದಲಿಗೆ ಒಂದು ಮಿಕ್ಸಿ ಜಾರ್ನ ತಗೊಳ್ಳಿ. ಒಂದಿಡಿ ಪುದೀನ, ಒಂದು ಕಡ್ಡಿ ಕರಿಬೇವು ಮತ್ತು 3 ಹಸಿರು ಮೆಣಸಿನ್ಕಾಯಿ, ಖಾರ ಸ್ವಲ್ಪ ಮುಂದೆ ಇರಲಿ. ಇದಿಷ್ಟನ್ನು ಕೂಡ ರುಬ್ಬಿಟ್ಟು ತಗೊಳ್ಳಿ, ಆಯಿತಾ? ಇವಾಗ ಸ್ಟವ್ ಆನ್ ಮಾಡಿ ಒಂದು ಕಡಾಯಿನ ಇಟ್ಕೊಂಡು 1 ಚಮಚ ತುಪ್ಪ, ತುಪ್ಪ ಕಾದ್ಮೇಲಿಂದ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಆದಮೇಲಿಂದ ಸ್ವಲ್ಪ ಅಜ್ವಾಯಿನು, ಸ್ವಲ್ಪ ಇಂಗು, ಒಣಮೆಣ್ಸಿಕಾಯಿ, ಇವಾಗ ತಾನೇ ರುಬ್ಕೊಂಡಿರುವಂತಹ ಪುದೀನ ಮಿಶ್ರಣ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆ ಒಂದು ಹಸಿ ಅಂಶ ಹೋಗಲಿ ಅಂತ ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲಿಂದ ಸ್ಟವ್ನ ಆಫ್ ಮಾಡಿ. ಇವಾಗ ಇಲ್ಲಿಗೆ 1/4 ಲೀಟ್ರ್ ಮೊಸರು, ಇದ್ರ ಜೊತೆಗೆ ಒಂದು ಅರ್ಧ ಲೋಟ ನೀರನ್ನ ಸೇರಿಸಿದ್ದೀನಿ. ಕನ್ಸಿಸ್ಟೆನ್ಸಿ ಚೆಕ್ ಮಾಡ್ಕೊಳ್ಳಿ. ಮತ್ತು ರುಚಿಗೆ ಅನುಸಾರ ಉಪ್ಪು ಹಾಕಿ ಮಿಕ್ಸ್ ಮಾಡಿ ರೈಸ್ ಜೊತೆಗೆ ಸರ್ವಿಂಗ್ ತೊಗೊಳ್ಳಿ. ತುಂಬ ರುಚಿಯಾಗಿರುತ್ತೆ. ಜಸ್ಟ್ 5 ನಿಮಿಷದಲ್ಲಿ ರೆಡಿ ಆಗುತ್ತೆ, ಫ್ಲೇವರ್ಫುಲ್ ಆಗಿರುತ್ತೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ನನ್ನ ಕಮೆಂಟಲ್ಲಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.